ಈ ಬಾರಿಯ ಲೋಕಸಭೆ ಚುನಾವಣಾ ಹೊತ್ತಲ್ಲೂ ಕೂಡ ಇಂಡಿಯಾದಷ್ಟೇ mandya ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿತ್ತು. ಕಾರಣ ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಅಭ್ಯರ್ಥಿ ಆಗಬಹುದು ಅಂತ ಮೊದಲು ಯಾವ ಪಕ್ಷದ ಪಾಲಾಗಬಹುದು ಅನ್ನೋದು ಕುತೂಹಲ ಮನೆ ಮಾಡಿತ್ತು. ಆನಂತರ jds ಅನ್ನೋದು ಗೊತ್ತಾಯ್ತು. ಈಗ ಯಾರು ಅಭ್ಯರ್ಥಿ ಅನ್ನುವಂತಹ ಕುತೂಹಲದ ಪ್ರಶ್ನೆಗೆ ಬಹುತೇಕ ಉತ್ತರ ಸಿಕ್ಕಾಗಿದೆ. ಕುಮಾರಸ್ವಾಮಿಯವರ ಸ್ಪರ್ಧೆಯೇ ಖಚಿತ. ರಂಗೇರಿದೆ mandya ರಣಕಣ, ದಳಪತಿಗಳ ಗ್ರ್ಯಾಂಡ್ ಎಂಟ್ರಿ. mandya ಕ್ಷೇತ್ರದಿಂದ hd kumaraswamy ಸ್ಪರ್ಧೆ ಫಿಕ್ಸ್. ಇಂದೇ ಕುಮಾರಸ್ವಾಮಿ ಸ್ಪರ್ಧೆ ಬಗ್ಗೆ ಅಧಿಕೃತ ಘೋಷಣೆ ಕೂಡ ಆಗುತ್ತೆ. ರಾಮನಗರ ಕಾರ್ಯಕರ್ತರ ಮನವೊಲಿಸಿ ನಿರ್ಧಾರ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. mandya ಸ್ಪರ್ಧೆ ಖಚಿತವಾಗುತ್ತಿದ್ದಂತೆ sumalatha ಜೊತೆ ಚರ್ಚೆ ಕೂಡ ಆಗುತ್ತೆ. ನಿಮ್ಮ ಬೆಂಬಲ ನಮಗೆ ಬೇಕು ಅಂತ hd kumaraswamy ಅವರು ಮನವಿ ಮಾಡ್ತಾರೆ. ಆದ್ರೆ ಬೆಂಬಲದ ಬಗ್ಗೆ hd kumaraswamy ಅವರು ಮನವಿ ಮಾಡಿದ್ರು ಕೂಡ ರೆಬಲ್ ಲೇಡಿಯ ನಡೆ ಏನು ಅನ್ನೋದು ಕುತೂಹಲ ಕೆರಳಿಸ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಆನಂದ್, ಲಾಸ್ಟ್ ಟೈಮ್ ಲೋಕಸಭೆ ಚುನಾವಣಾ ಹೊತ್ತಲ್ಲೂ ಕೂಡ ಇಂಡಿಯಾದಷ್ಟೇ mandya ಸದ್ದು ಮಾಡಿತ್ತು. ಈ ಬಾರಿಯೂ ಕೂಡ ಅಷ್ಟೇ ಕುತೂಹಲದ ಕಣವಾಗ್ಬಿಟ್ಟಿದೆ mandya. ಯಾರು ಸ್ಪರ್ಧೆ ಮಾಡ್ತಾರೆ, ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂಥ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಕ್ಕಾಗಿದೆ ಕುಮಾರಸ್ವಾಮಿ ಅಂತ. ಬಟ್ ಅಧಿಕೃತ ಘೋಷಣೆ ಆಗಬೇಕು. ಏನೆಲ್ಲ ಲೆಕ್ಕಾಚಾರಗಳು, ಜೊತೆಗೆ ರಾಮನಗರದ ಬೆಂಬಲಿಗರನ್ನ ಯಾವ ರೀತಿ ಮನವೊಲಿಕೆ ಮಾಡಿದ್ದಾರೆ, ಈಗ sumalatha ಅವರ ನಡೆ ಏನು ಪ್ರಶ್ನೆ ಇದೆ.
ಶ್ರುತಿ, ಇಷ್ಟು ದಿನ ಮಂಡ್ಯದ ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಒಂದು ಕುತೂಹಲ ಹಾಗೂ ಗೊಂದಲ ಇತ್ತು. ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿದ್ರು ಕೂಡ ರಾಮನಗರದ ಕಾರ್ಯಕರ್ತರು ವಿರೋಧ ಮಾಡಿದ ಹಿನ್ನೆಲೆಯಲ್ಲಿ ಸಾಕಷ್ಟು ಗೊಂದಲ ಇತ್ತು. ಯಾಕೆಂದ್ರೆ ರಾಮನಗರವನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟು ಹೋಗ್ಬಾರ್ದು, ಮಂಡ್ಯದಲ್ಲೇ ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಬಾರ್ದು ಅಂತೇಳಿ ಪಟ್ಟು ಹಿಡಿದಿದ್ರು. ಆದ್ರೆ ನಿನ್ನೆ ನಡೆದಂತ ಒಂದು ಸಭೆಯಲ್ಲಿ ಆ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ಏನ್ hd kumaraswamy ಅವರು ಯಶಸ್ವಿಯಾಗಿದ್ದಾರೆ. ಮಂಡ್ಯದ ಸ್ಪರ್ಧೆ ಬಗ್ಗೆ ಜೊತೆಗೆ ಸ್ಪರ್ಧೆಯ ಅನಿವಾರ್ಯತೆ ಬಗ್ಗೆ ಅವರು ಮನವರಿಕೆ ಮಾಡಿಕೊಟ್ಟು ಆನಂತರ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಯಶಸ್ವಿ ಆಗಿರುವಂಥದ್ದು. ಅಂದ್ರೆ ಮಂಡ್ಯದಲ್ಲಿ ಏನು ಇಲ್ಲಿ ಸ್ಥಳೀಯರಿಗೆ ಏನಾದರೂ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲಿ ಈ ಬಾರಿಯೂ ಕೂಡ ಸೋಲು ಅನುಭವಿಸ್ಬೇಕಾಗುತ್ತೆ. ಯಾಕೆಂದ್ರೆ ಒಂದ್ ಕಡೆ ಏನು ದೇವೇಗೌಡರ ಕುಟುಂಬಸ್ಥರೇ ಬರಬೇಕು ಅಂತ ಪಟ್ಟಿಟ್ಕೊಂಡಿದ್ರು. ಜೊತೆಗೆ ಇಲ್ಲಿ ಲೋಕಲ್ ಅಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲಿ ಬಂಡಾಯ ಹೇಳುವಂತ ಸಾಧ್ಯತೆ ಇರ್ತದೆ, ಹಾಗಾಗಿ ಸೋಲಾಗುವಂತ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಬಾರಿ ನನ್ನ ಸ್ಪರ್ಧೆ ಅನಿವಾರ್ಯ ಅಂತ ಹೇಳಿ ಮನವರಿಕೆ ಮಾಡಿಕೊಟ್ಟು ಎಲ್ಲಾರನ್ನು ಕೂಡ ಒಪ್ಸಿದ್ದಾರೆ. ಹಾಗಾಗಿ hd kumaraswamy ಅವರು ಮಂಡ್ಯದಿಂದ ಸ್ಪರ್ಧೆ ಮಾಡೋದು ಖಚಿತ ಆಗಿದೆ. ಇವತ್ತು ಬೆಂಗಳೂರಿನಲ್ಲಿ ಅದರಲ್ಲೂ ಕೂಡ hd kumaraswamy ಅವರ ನಿವಾಸದಲ್ಲೇ ಕೋರ್ ಕಮಿಟಿ ಸಭೆ ನಡೀತದೆ. ಸಭೆಯ ಬಳಿಕ ಅಧಿಕೃತವಾಗಿ ಕುಮಾರಸ್ವಾಮಿ ಅವರ ಸ್ಪರ್ಧೆ ಬಗ್ಗೆ ಘೋಷಣೆ ಮಾಡಲಾಗ್ತದೆ. ಇನ್ನು ಕುಮಾರಸ್ವಾಮಿ ಅವರು ತಮ್ಮ ಸ್ಪರ್ಧೆ ಖಚಿತಪಡಿಸ್ಕೊಂಡ ಬೆನ್ನಲ್ಲೇ sumalatha ಅವ್ರಿಗೆ ಕರೆ ಮಾಡಿ ಏನು ಮಾತಾಡಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. ನಾನು ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾ ಇದ್ದೀನಿ, ನನ್ನ ಬೆಂಬಲ ಕೊಡಿ ಅಂತ ಹೇಳಿ ಕೇಳಿದ್ದಾರೆ ಅಂತ ಏನು ಆಪ್ತ ಮೂಲಗಳಿಂದ ತಿಳಿದು ಬಂದಿರುವಂಥದ್ದು. ಆದರೆ sumalatha ಅವರು ಬೆಂಬಲದ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಶುಭವಾಗಲಿ ಅಂತ ಹೇಳಿ ಏನು ಬೆಂಬಲದ ವಿಚಾರವನ್ನ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡದಂತೆ ಸುಮ್ಮನಾಗಿರುವಂಥದ್ದು. ಯಾಕಂದ್ರೆ sumalatha ಅವರು 2-3 ದಿನಗಳಲ್ಲಿ ಸಭೆ ನಡೆಸುವಂಥ ಸಾಧ್ಯತೆ ಇರುವಂಥದ್ದು. ಅದಕ್ಕೆ ಈಗಾಗಲೇ sumalatha ಆಪ್ತರು ಸಭೆಗೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸಭೆಯಲ್ಲಿ ಚರ್ಚೆ ಮಾಡಿ ಆನಂತರ ಒಂದು ನಿರ್ಧಾರಕ್ಕೆ ಬರ್ತಾರೆ. ಸದ್ಯ ಕುಮಾರಸ್ವಾಮಿ ಅವರು ಬರೋದು ಹಿನ್ನೆಲೆಯಲ್ಲಿ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದು ಡೌಟ್ ಅನ್ನೋ ವಾತಾವರಣಕ್ಕೂ ಮಂಡ್ಯದಲ್ಲಿ ಕಂಡು ಬರ್ತಾ ಇರುವಂಥದ್ದು. ಯಾಕೆಂದ್ರೆ sumalatha ಅವರು ಏನ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ ಅಂತ ಒಂದಷ್ಟು ಜನ ಹೇಳ್ತಾ ಇದ್ರು ಕೂಡ, ಆದ್ರೆ ಯಾವುದೇ ರೀತಿ ಚರ್ಚೆ ಸಿದ್ಧತೆಗಳಾಗ್ತಾ ಇಲ್ಲ.
Okay Anand,
ಹಾಗಾಗಿ ಎಲ್ಲ ಒಂದ್ ಕಡೆ ಮೈತ್ರಿ ಬೆಂಬಲಿಸ್ತಾರ ಅಥವಾ ಚುನಾವಣೆ ಇಂದ ಅಂದ್ರೆ ಚುನಾವಣೆಯಲ್ಲಿ ತಟಸ್ಥ ನಿಲುವನ್ನ ತಾಳ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಶ್ರುತಿ.
ಓಕೆ ಆನಂದ್, ಧನ್ಯವಾದಗಳು ತಮ್ಮೆಲ್ಲ.